ಹಾಯ್ ಹಲೋ, ನನ್ನ ಸೀಮಂತದ ಫೋಟೋಸ್ ಹಾಗೂ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ನಾನು ರೆಡಿಯಾಗಿ ನಿಂತಿದ್ದೀನಿ. ಸೊ ಫೈನಲಿ ಕೂರಿಸಿದ್ದಾರೆ. ನಮ್ಮ ತಾಯಿ ಮನೆ ಕಡೆಯಿಂದ ಎಲ್ಲರೂ ಬಂದಿದ್ದಾರೆ. ನನಗಂತೂ ತುಂಬ ಸಂತೋಷ. ಹಾಗೆ ನಾನು ಜಾಸ್ತಿ ಜೋರಾಗಂತೂ ಮಾಡಿಕೊಳ್ಳಿಲ್ಲ ಫ್ರೆಂಡ್ಸ್, ಯಾಕಂದರೆ ನಂದು ಸೀಮಂತ ಕೊರೋನಾ ಟೈಮಲ್ಲಿ ಆಗಿದ್ದು. ಎಲ್ಲ ಬೇಡ ಅಂತ ಹೇಳಿದ್ರು, ಆದರೂ ನಮ್ಮ ಯಜಮಾನ್ರು ಬಿಡಲಿಲ್ಲ. ಇಲ್ಲ ಮಾಡಲೇ, ಸಿಂಪಲ್ಲಾಗಾದರೂ ಮಾಡಲೇಬೇಕು ಅಂತ ಮಾಡಿದ್ರು. ಸೊ ಹಾಗಾಗಿ ಹೆಣ್ಣಿಗೆ ತುಂಬ ಇಷ್ಟ ಆಗಿರೋ ಅಂಥದ್ದು ಫ್ರೆಂಡ್ಸ್, ಈ ಥರ ಎಲ್ಲ ಮಾಡಿಸ್ಕೋಬೇಕು ಅನ್ನೋದು ಯಾವ ಹೆಣ್ಣಿಗೆ ಆಸೆ ಇರಲ್ಲ ಅಲ್ವಾ? ಹಾಗೆ ನನಗೂ ತುಂಬ ಆಸೆ ಆಗಿತ್ತು. ನೋಡಿ, ಹಸಿರು ಸೀರೆ, ಹಸಿರು ಬಳೆ ಅದೆಲ್ಲ ಹಾಕೊಳ್ಳೋದೇ ಒಂಥರ ಖುಷಿ ಖುಷಿ, ತುಂಬ ಖುಷಿ ಆಗ್ತಿತ್ತು. ನಾನು ನಿಮ್ಮ ಹತ್ರ ಎಲ್ಲ ಹೇಳ್ತಿದ್ದೆ ಅಲ್ವಾ, ಏನು ಡಬಲ್ ಧಮಾಕ ಅಂತ ಎಲ್ಲ ಹಾಕಿದ್ದೆ ಅಲ್ವಾ? ಸೊ ಡಬಲ್ ಧಮಾಕ ಏನು ಅಂತ ತೋರಿಸ್ತೀನಿ. ಫೈನಲಿ ಎಲ್ಲ ಮಡ್ಲು ದುಂಬೆಲ್ಲ ಆಯಿತು. ನನ್ನನ್ನು ಕಳಿಸ್ಕೊಡ್ತಾ ಇದ್ದಾರೆ ನಮ್ಮ ತಾಯಿ ಮನೆಗೆ. ನಮ್ಮ ಮನೆಯವರೆಲ್ಲ ಆಶೀರ್ವಾದ ಮಾಡಿ ಕಳಿಸಿದ್ರು. ಸೊ ನಮ್ಮ ಮನೆಗೆ ಬಂದ್ವಿ. ನನ್ನ ತಮ್ಮ ಸ್ಪೆಷಲ್ಲಾಗಿ ಇವತ್ತು ನಂದು ಆನಿವರ್ಸರಿ ಇತ್ತು. ಸೊ ಹಾಗಾಗಿ ಎಲ್ಲ ಅರೇಂಜ್ ಮಾಡಿದ್ದ. ಸೊ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ನನ್ನ ಸೀಮಂತದ ಪ್ರತಿಯೊಂದು ಕ್ಷಣವೂ ನಾನು ಖುಷಿಯಿಂದ ಮಾಡಿಸ್ಕೊಂಡಿದ್ದೀನಿ. ಖುಷಿಪಟ್ಟು ನಮ್ಮ ಮನೆಗೆ ಬಂದಿದ್ದೀನಿ. ಸೊ ಮನೆಗೆ ಬಂದೂ ತುಂಬ ಖುಷಿ ಆಯಿತು. ಹಾಗಾಗಿ ಡಬಲ್ ಧಮಾಕ ಇದೆ ಇದಾಗಿತ್ತು. ಹಾಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.